Hello, good evening ಎಲ್ರಿಗೂ. ನಾನು Gayatri, welcome to my channel Gayu's Glitz. ಸಂಜೆ ತೋರು ಮಾತಾಡ್ತಾ ಇರೋದ್ರಿಂದ ಗುಡ್ ಈವ್ನಿಂಗ್ ಅಂತ ಹೇಳಬೇಕಾಯ್ತು. ಸೊ ಇವತ್ತಿನ vlog ಒಂದು ವಿಶಿಷ್ಟವಾಗಿರುತ್ತೆ, ತುಂಬ ಉಪಯುಕ್ತವಾಗಿರುತ್ತೆ. ಮನೆಯಲ್ಲಿ ನಿಮಗೆ ಮನೇಲೇ Home remedy ಅಂದರೆ ತುಂಬ ಸಡನ್ನಾಗಿ ಹೇರ್ ಫಾಲ್ ಆಗುತ್ತೆ, ಏನಕ್ಕಾಗುತ್ತೆ ಅಂತ ಗೊತ್ತಾಗಲ್ಲ. ಹೆಣ್ಮಕ್ಳಿಗಂತೂ ಸುಮಾರು ರೀಸನ್ಸ್, ಮೆನೋಪಾಸ್ ಇರ್ಬೋದು ಅಥವಾ ಟ್ಯಾಬ್ಲೆಟ್ ಅಲರ್ಜಿ ಆಗಿರ್ಬೋದು, ಅದು ಅಲ್ಲದೆ ಇದ್ದರೆ ಇನ್ನು ಏಜ್ ಫ್ಯಾಕ್ಟರ್ ಅಥವಾ ಕೆಮಿಕಲ್ ಎಕ್ಸ್ಪೋಜರು, ಬಿಸಿಲಿಂದಾನೋ ಈ ಥರ ಒಂದು ಪೊಲ್ಯೂಷನಿಂದನೋ ನಮಗೆ ಹೇರ್ ಫಾಲ್ ಸ್ಟಾರ್ಟ್ ಆಗಿರುತ್ತೆ. ರೀಸನ್ಸೇ ಗೊತ್ತಿರಲ್ಲ. ನಂದು ಕೂದಲು ಎಷ್ಟು ಚೆನ್ನಾಗಿದೆ, ನನಗೆ ಹೇರ್ ಫಾಲ್ ಆಗಲ್ಲ ಅಂತೆಲ್ಲ ಅಂದ್ಕೊಳ್ತಾ ಇರುವಾಗಲೇ ಸಡನ್ ಆಗುತ್ತೆ. ಒಂದು ನನಗೆ ಹೇರ್ ಫಾಲ್ ಜಾಸ್ತಿ ಯಾವಾಗ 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 ಯಾವ ಸಮಯದಲ್ಲಿ ಆಗುತ್ತೆ ಅಂದರೆ, ಒಂದು ಹುಷಾರಿಲ್ಲ ಅಂದರೆ ಮೆಡಿಸಿನ್ಸ್ ತೊಗೊಂಡ್ರೆ, ಎರಡನೇದಾಗಿ ನಾನು ನಿದ್ರೆ ಸರಿ ಮಾಡಿಲ್ಲ ಅಂದರೆ ಇಮ್ಮಿಡಿಯೇಟ್ಲಿ ನನಗೆ ಗೊತ್ತಾಗುತ್ತೆ ಹೇರ್ ಫಾಲ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹೇರ್ ಫಾಲ್ ಸ್ಟಾರ್ಟ್ ಆಗಿದ್ರೆ ನಾನು ಇಮ್ಮಿಡಿಯೇಟ್ಲಿ ಅದನ್ನು ಸ್ಟಾಪ್ ಮಾಡಬೇಕಿತ್ತು. <laughs> ಹಾಗಾಗಿ ಒಂದು Home remedy ಮಾಡ್ತಾ ನಿಮ್ಮ ಜೊತೆ ಅದನ್ನು ಹಂಚ್ಕೊಂಡಿದ್ದೀನಿ. ಅದನ್ನು ನೋಡಿ ಕಂಪ್ಲೀಟಾಗಿ ನೋಡಿ vlog ನ, ನೀವು ಕೂಡ ಮಾಡ್ಕೋಬೋದು. ಹಾಗೆ ಒಂದು ಸೂಪರಾಗಿ ಪ್ರೋಟೀನ್ ಬಿರಿಯಾನಿ recipe ಕೂಡ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಅದನ್ನು ನೋಡಿ. ಇತ್ತೀಚೆಗೆ ಹೇಗಾಗೋಗಿದೆ ಗೊತ್ತಾ, ಏನು ತಿಂದರು ಇದರಲ್ಲಿ ಎಷ್ಟು ಕಾರ್ಬ್ಸ್ ಇದೆ, ಎಷ್ಟು ಕ್ಯಾಲರೀಸ್ ನಾನು ತಿಂದೆ, ಪ್ರೋಟೀನ್ ಎಷ್ಟಿದೆ, ಈ ಥರ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಹೌದು, ಹೋಟೆಲ್ಗೆ ಹೋಗಿ ಒಂದು ಒಂದು ದೋಸೆ ತಿಂದ್ರು ಇದರ ಇದು ಎಷ್ಟು ಕಾರ್ಬ್ ಹೋಯ್ತೀಗ, ನೆಕ್ಸ್ಟ್ ಏನು ತಿನ್ಬೋದು, ಇಷ್ಟು ಕ್ಯಾಲ್ಕುಲೇಷನ್ ಶುರುವಾಗಿ ನಮ್ಗೆ ಕಾನ್ಷಿಯಸ್ ಆಗ್ತೀವಿ. ಬರ್ತಾ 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 ಕಾನ್ಷಿಯಸ್ ಆಗ್ತೀವಿ. ನಾನು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ನನಗೆ ಫೀಲ್ ಆಗದೆ ಇದ್ರೂ ನನಗೆ ಫ್ಯಾಟ್ ಲಾಸ್ ಆಗ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಒಂದು ಸ್ಪೂನ್ ತುಪ್ಪ ತಿಂದರೆ ಅವತ್ತಿಂದು ಫ್ಯಾಟ್ ಮುಗೀತು. ಒಂದಿನಕ್ಕೆ ಒಬ್ಬ ಮನುಷ್ಯನ ಬಾಡಿಗೆ ಇಷ್ಟು ಫ್ಯಾಟ್ ಬೇಕು. ಎಲ್ರದ್ದು ಒಂದೇ ಅಲ್ಲ, ನಿಮ್ಮ ದೇಹನೇ ಬೇರೆ, ನನ್ನ ದೇಹನೇ ಬೇರೆ. ಪ್ರತಿಯೊಂದು ದೇಹಕ್ಕೆ ಅದರಂತೆ ತಕ್ಕಂಥ ಒಂದು ನಮ್ಮ ಬಿ ಎಮ್ ಆರ್ ಅಂತ ಹೇಳ್ತೀವಿ. ನಮ್ಮ ಬಾಡಿಯ ವೆಯ್ಟ್ ಮತ್ತು ಹೈಟ್ ಮೇಲೆ ನಮ್ಮ ಅವಶ್ಯಕತೆಗಳು ಡಿಪೆಂಡ್ ಆಗಿರುತ್ತೆ. ಪ್ರೋಟೀನ್ ಇಷ್ಟು ಬೇಕು, ಫ್ಯಾಟ್ ಇಷ್ಟು ಬೇಕು, ಕಾರ್ಬೋಹೈಡ್ರೇಟ್ ಇಷ್ಟು ಬೇಕು ಅಂತ ಹೇಳಿ. ಆ ಥರ ನಾವು ತಿನ್ನುವಾಗ ಒಂದು ಸ್ಪೂನ್ ತುಪ್ಪ ತಿಂದರೆ ಅವತ್ತಿಂದ ಮುಗಿದೋಯ್ತು. ಅದೇ ಥರ ಒಂದು ಬೌಲ್ ರೈಸ್, ಎರಡು ಬೌಲ್ ರೈಸ್ ತಿನ್ನೋಷ್ಟರಲ್ಲಿ ಅವತ್ತಿಂದು ಕಾರ್ಬ್ಸ್ ಜಾಸ್ತಿ ಆಗೋಯ್ತು ಅನ್ನೋ ಥರ ಈ ಥರ ಆಗುತ್ತಲ್ವ. ಸೊ ಈಗ ಅಷ್ಟು ಕಾನ್ಷಿಯಸ್ ಆಗಿಬಿಟ್ಟು ಮಾಡೋ ಅಡುಗೆಲೆಲ್ಲ ಕಾರ್ಬು ಪ್ರೋಟೀನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿ ಸ್ಮಾರ್ಟಾಗಿ ಕುಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದನ್ನು ಕೆಲವೊಂದು ತುಣುಕುಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ನೋಡಿ. ಈ vlog ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ತಿಳಿಸಿ. ಹಾಗೆ ಹಾಗೆ ನನಗೆ ಲಾಸ್ಟು ಎರಡು ಮೂರು ವಿಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ನಿಮಗೆಲ್ಲ ಗೊತ್ತು ಕೇಳ್ತಾ, ನಿಮ್ಮ ಸ್ಕಿನ್ ಗ್ಲೋ ಚೆನ್ನಾಗಿದೆ, ಇತ್ತೀಚಿನ ನಿಮ್ಮ ಫೇ ನಿಮ್ಮದು ಅಂದರೆ ಯಾವ ರೀತಿ ಕೇರ್ ಮಾಡ್ತಾ ಇದ್ದೀರಾ ತೋರಿಸಿ ಮ್ಯಾಮ್ ಅಂತ. ಇದು ಆಲ್ಮೋಸ್ಟ್ ಖಾಲಿ ಆಗ್ಲಿಕ್ಕೆ ಬಂದಿದೆ. ಮುಂಚೆ ಎಲ್ಲ ನನಗೆ ಗೊತ್ತಿರಲಿಲ್ಲ ಸನ್ಸ್ಕ್ರೀನ್ ಅಷ್ಟು ಮುಖ್ಯನಾ ಅಂತ ನನಗೆ ಅನಿಸ್ತಾ ಇರಲಿಲ್ಲ. ಸನ್ಸ್ಕ್ರೀನ್ನ ನಾನು ಬಿಡು ಮನೇಲಿ ಇರ್ತೀನಿ, ಆಚೆ ಹೋದಾಗ ಬೇಕು ಅಂತಲೇ ಅಂದ್ಕೊಳ್ತಾ ಇದ್ದೆ. ಬಟ್ ಅದು ತಿಳಿತಾ ತಿಳಿತಾ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಮಾಡ್ತಾ ಗೊತ್ತಾಗಿದ್ದೇನೆಂದರೆ, ಗ್ಯಾಸ್ ಮುಂದೆ ನಾವು ಸ್ಟೋವ್ ಮುಂದೆ ಅಡುಗೆ ಮಾಡುವಾಗ ಆ ಫ್ಲೇಮಿನ ಝಳಕ್ಕೆ ಅಡುಗೆ ಮಾಡುವ ಒಂದು ಬಿಸಿಗೂ ಕೂಡ ನಮ್ಮ ಸ್ಕಿನ್ ಟ್ಯಾನ್ ಆಗ್ತಾ ಬರುತ್ತೆ. ಹಾಗಾಗಿ ನಾವು ಪ್ರತಿನಿತ್ಯ ಸನ್ಸ್ಕ್ರೀನ್ ಹಚ್ಕೊಳ್ಳೋದು ತುಂಬಾ ಮುಖ್ಯ ಅಂತ ನನಗೆ ಗೊತ್ತಾಯಿತು. ಇದು ಹರಿಪ್ರಿಯ ಅವ್ರ ಸನ್ಸ್ಕ್ರೀನ್. ನಾನು ಈಗ ಹೆಚ್ಚು ಕಡಿಮೆ ಎಷ್ಟು ದಿನ ಆಯ್ತು, ಸುಮಾರು ದಿನ ಆಯ್ತೇನಪ್ಪ, ಒಂದು ಇಪ್ಪತ್ತು ದಿನದಿಂದ ಯೂಸ್ ಮಾಡ್ತೀನಿ. ಸ್ವಲ್ಪ ಇದೆ, ತೋರಿಸ್ತೀನಿ ಇದ್ರ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ ನೋಡಿ. ಇದು ವೈಟ್ ಕಲರ್ ಕ್ರೀಮೇ, ಬಟ್ ಕಾಸ್ಟಿಂಗ್ ಏನು ಅಂದರೆ ವೈಟ್ ಕಾಸ್ಟಿಂಗ್. ನಾವು ಸನ್ಸ್ಕ್ರೀನ್ ಮಾರ್ಕೆಟಿಂದ ತಂದ ತಕ್ಷಣ ಏನು ಗೊತ್ತಾ, ಸನ್ಸ್ಕ್ರೀನ್ ನಾನು ಸುಮಾರು ಸನ್ಸ್ಕ್ರೀನ್ ಯೂಸ್ ಮಾಡಿದ್ದೀನಿ, ಇಂಥ ಸನ್ಸ್ಕ್ರೀನ್ ಯೂಸ್ ಮಾಡಿಲ್ಲ ಅನ್ನಲಿ ಅಂದೇ ಇರೋಷ್ಟು ನಾನು ಯೂಸ್ ಮಾಡಿದ್ದೀನಿ. White casting, white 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 ಹಾಗೆ ಹಾಗೆ ಪ್ಯಾಚ್ ಒಂಥರ ಪೌಡರ್ ಸುಣ್ಣ ಮೆತ್ಕೊಂಡಂಗೆ ಇರುತ್ತೆ, ಆ ಥರ ಇದೆ ಅದು. ಅವಾಗ ನಾವು ಬೇರೆ ಯಾವ ಕ್ರೀಮ್ ಹಚ್ಕೊಂಡ್ರು ಚೆನ್ನಾಗಿ ಕಾಣಿಸಲ್ಲ. ಇದು ನೋಡಿ, ಸ್ವಲ್ಪನೂ ನಮಗೆ ವೈಟ್ ಕಾಸ್ಟಿಂಗ್ ಇಲ್ಲ, ಒಂದು ರೀತಿ ಗ್ಲೋ ಬರುತ್ತೆ. ಇದು ಹಚ್ಕೊಂಡ ತಕ್ಷಣ ಒಂದು ರೀತಿ ಗ್ಲೋ ಬರುತ್ತೆ. ಹಾಗೆ ಯಾವುದೇ ಒಂದು ಒಂಥರ ತುಂಬ ಇಷ್ಟ ಇಲ್ಲ ಅನ್ನೋದು ಫ್ರಾಗ್ರೆನ್ಸ್ ಕೂಡ ಇಲ್ಲ, ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು. Because ನಮಗೆ ಫೇಸ್ಗೆ ಏನೋ ಭಾರ ಹೊತ್ಕೊಂಡಿದ್ದೀವಿ ಅಂತ ನನಗಂತೂ ಆಗಲ್ಲಪ್ಪ. ಫೌಂಡೇಶನ್ ಏನಾದರೂ ಹಚ್ಕೊಂಡ್ಬಿಟ್ರೆ ಎಷ್ಟೊತ್ತಲ್ಲಿ ಫೇಸ್ ವಾಶ್ ಮಾಡ್ತೀನೋ ಅನ್ನೋಷ್ಟು ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಲೈಟ್ ವೆಯ್ಟ್ ಇದು, ಸೊ ಭಾರ ಅಂತ ಅನ್ಸಲ್ಲ ಸ್ಕಿನ್ನಿಗೆ. ಸಕ್ಕತ್ತಾಗಿದೆ ಸನ್ಸ್ಕ್ರೀನು. ನಾನು ಇಪ್ಪತ್ತು ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಹೆಲ್ಪ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. Because ನಾನು ತುಂಬ ಆಚೆನೂ ಓಡಾಡ್ತಾ ಇದ್ದೀನಿ, ಬೇರೆ ಬೇರೆ ಊರುಗಳಿಗೆ ಸುತ್ತಾ ಇದ್ದೀವಿ, ಮನೆ ಹತ್ರ ಹೋಗ್ತಾ ಇರ್ತೀನಿ ಕನ್ಸ್ಟ್ರಕ್ಷನ್ ಪ್ಲೇಸಲ್ಲಿ. ಸೊ ಈ ಥರ ಸನ್ಸ್ಕ್ರೀನ್ ಬಗ್ಗೆ ಹೇಳಿದೆ. ಹಾಗೆ ಇದು ರೋಸ್ಮೆರಿ ಆಯಿಲ್, ಇದು ರೋಸ್ಮೆರಿ ಆಯಿಲ್ ಇನ್ನು ಒಂದು ಸಲ ಯೂಸ್ ಮಾಡಿಲ್ಲ. ಏನಕ್ಕೆ ಅಂದರೆ ಹರಿಪ್ರಿಯಾ ಎಕ್ಸ್ಟ್ರಾ ಸ್ವಲ್ಪ ಕೊಟ್ಟಿದ್ರು, ನಾನು ಅದನ್ನು ಫಸ್ಟು ವಿತೌಟ್ ಲೇಬಲ್ ನಾವು ಯೂಸ್ ಮಾಡ್ತೀವಿ ಫಸ್ಟು. ಇದೆಲ್ಲ ರೆಡಿ ಆಗೋದು ನಿಮಗೋಸ್ಕರ, ನನಗಲ್ಲ. ನನಗೆ ಸಪ್ರೇಟಾಗಿ ಕೊಟ್ಬಿಡ್ತಾರೆ, ಮ್ಯಾಮ್ ಫಸ್ಟ್ ಟ್ರೈ ಮಾಡಿ ನೋಡಿ ಅಂತ. ಹರಿಪ್ರಿಯಾ ಅಂತ ಅದೊಂದು ಹ್ಯಾಬಿಟ್ ಏನಂದರೆ, ಏನೇ ಮಾಡಲಿ ಮ್ಯಾಮ್ ನೀವು ಫಸ್ಟ್ ಒಂದು ಹಚ್ಕೊಂಡು ನೋಡಿ, ನಿಮಗೆ ಇಷ್ಟ ಆದರೆ ಮಾತ್ರ ಪ್ರಮೋಟ್ ಮಾಡಿ ಅಂತ. ಹೇರ್ ಫಾಲ್ಗೆ ಇದು ಒಂದು ವೆರಿ ಗುಡ್ ರೆಮಿಡಿ. ರೋಸ್ಮೆರಿ ಒಂದು ಡ್ರಾಪ್ಸ್ ತೊಗೊಂಡ್ಬಿಟ್ಟು ನಾವು ರೋಸ್ಮೆರಿದು ಕಾನ್ಸಂಟ್ರೇಟೆಡು ಹೇರ್ ಆಯಿಲ್ ಹಾಕಿ ಹಚ್ಕೊಳ್ತೀವಿ. ಬಟ್ ಇವರು ಇದನ್ನು ಮಿಕ್ಸ್ ಮಾಡಿನೇ ಮಾಡಿಬಿಟ್ಟಿದ್ದಾರೆ. ಇದು ನಮಗೆ ಇಡೀ ಕೂದಲಿಗೆ ಹಚ್ಚಬೇಕಂತಿಲ್ಲ, ಜಸ್ಟ್ ನಮ್ಮ ಬುಡಕ್ಕೆ ನಾವು ಮಸಾಜ್ ಮಾಡಿಕೊಂಡ್ರೆ ಸಾಕು, ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಇಮ್ಮಿಡಿಯೇಟಾಗಿ ಹೇರ್ ಫಾಲ್ನ ಸ್ಟಾಪ್ ಮಾಡುತ್ತೆ ರೋಸ್ಮೆರಿ ಆಯಿಲ್, ಹಾಗೆ ಹೇರ್ ಗ್ರೋತ್ನ ಬೂಸ್ಟ್ ಮಾಡುತ್ತೆ. ಸಖತ್ತಾಗಿದೆ ರೋಸ್ಮೇರಿ ಆಯಿಲ್. ಇದು ನಾನು ಯೂಸ್ ಮಾಡಾಯಿತು, ಇದೀಗ ಓಪನ್ ಮಾಡ್ಕೋಬೇಕು. ಹಾಗೆ ಇದು ಆ್ಯಂಟಿ ಆ್ಯಕ್ನೆ ಕ್ರೀಮ್. ಮೂರು ಸುಮಾರು ದಿನ ಸುಮಾರು ದಿನ ಆಗಿದೆ ಕೊಟ್ಬಿಟ್ಟು, ನನಗೆ ನೆನಪು ಇಲ್ಲ. ನಾನು ಕಂಟಿನ್ಯೂಸ್ ಆಗಿ ಮೂರು ದಿನದಿಂದ ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ತಿಳಿಸಿ ತಿಳಿಸಿ ಅಂದಾಗ ನನಗೆ ಏನು ಹಚ್ಕೊಳ್ತಾ ಇದ್ದೀನಿ ಅಂತ ನೆನಪಾದ ತಕ್ಷಣ ತೋರಿಸ್ದೆ. ಆ್ಯಂಟಿ ಆ್ಯಕ್ನೆ ಕ್ರೀಮು ನಾನು ಓಪನ್ ಕೂಡ ಮಾಡಿಲ್ಲ. ಇದು ಪಾಪ ಹರಿಪ್ರಿಯ ಹೇಳಿದ್ರು, ಮ್ಯಾಮ್ ಯಾರಾದರೂ ಯೂಸ್ ಮಾಡೋರಿಗೆ ಕೊಡಿ ಅಂತ. ಘಮ ಘಮ ಅಂತಿದೆ. ಸುಮಾರು ಜನ ಇದನ್ನು ಕೊಟ್ಟು ಸುಮಾರು ದಿನ ಆಯ್ತಲ್ಲ, ಹರಿಪ್ರಿಯನ್ನ ಟ್ರಸ್ಟ್ ಇರೋಂಥ ಕೆಲವು ಕಸ್ಟಮರ್ಸ್ ಇದ್ದಾರೆ, ಅವರಿಗೆಲ್ಲ ಕೊಟ್ಟು ತುಂಬ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ ಅಂತ ಬೆಳಗ್ಗೆ ತಾನೇ ಕಾಲ್ ಮಾಡಿ ಹೇಳಿದ್ರು, ಮ್ಯಾಮ್ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ ಅಂತ. ನಿಮ್ಮ ಮುಖದಲ್ಲಿ ಮೊಡವೆ, ಕಲೆ ಅಥವಾ ಏನಾದರೂ ಹಳೆಯ ಗುರುತುಗಳಿದ್ರೆ ಅದನ್ನು ಹೋಗಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಈವನ್ ನೀವು ಫುಲ್ ಫೇಸ್ಗೆ ಹಚ್ಕೊಳ್ಳೋದ್ರಿಂದ ಡಾರ್ಕ್ ಸರ್ಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಟಿ ಆಕ್ನೆ ಕ್ರೀಮು ಮಿಸ್ ಮಾಡದೆ ಯಾರಿಗೆಲ್ಲ ಫೇಸ್ ಡಲ್ ಇದೆ, ಕಲೆಗಳಿದೆ, ಮ ಹಳೆಯ ಗುರುತುಗಳಿದೆ. ದಯವಿಟ್ಟು ಇದನ್ನು ಮರೀದೆ ಯೂಸ್ ಮಾಡಿ. ನನಗೆ ಆ ಯಾವ ಪ್ರಾಬ್ಲಮ್ ಇಲ್ದಿರೋದ್ರಿಂದ ನಾನು ಇದನ್ನು ಯೂಸ್ ಮಾಡಿಲ್ಲ. ಸೊ ಈ ಒಂದು ವಿಚಾರನೂ ಕೂಡ ನಿಮಗೆ ತಿಳಿಸ್ಬೇಕಾಗಿತ್ತು. ಆಯುರ್ವೇದ ಅಂದ್ರೇ ಅಷ್ಟು, ನಮಗೆ ಏನು ರಿಸಲ್ಟ್ಸ್ ಕೊಡುತ್ತೋ ಬಿಡುತ್ತೋ, ಸೈಡ್ ಎಫೆಕ್ಟ್ಸ್ ಮಾತ್ರ ಝೀರೋ. ಯಾವುದೇ ಸೈಡ್ ಎಫೆಕ್ಟ್ಸ್ ಯಾರಿಗೂ ಆಗಲ್ಲ. ಇದು ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಇಲ್ಲಿವರೆಗೂ ನಾನು ಪ್ರಮೋಷನ್ ಮಾಡಿ ಇಷ್ಟು ವರ್ಷ ಆಯಿತು, ಇವತ್ತಿನವರೆಗೂ ನನಗೆ ಒಬ್ಬರೂ ಕೂಡ ಪ್ರಾಬ್ಲಮ್ ಆಗಿದೆ ಅಂತ ಕಂಪ್ಲೇಂಟ್ ಮಾಡಿಲ್ಲ. ನಿಮಗೆ ನಿಮ್ಮ ಸ್ಕಿನ್ಗೆ ಕೆಲವೊಂದು ಕ್ರೀಮ್ ರಿಸಲ್ಟ್ಸ್ ಬರದೇ ಇರ್ಬೋದು, ಬಟ್ ತೊಂದರೆ ಅಂತೂ ಆಯುರ್ವೇದದಿಂದ ಆಗಲ್ಲ, ಅದನ್ನ ಗ್ಯಾರಂಟಿ ನಾನೇ. ಹರಿಪ್ರಿಯನ ಎಷ್ಟೋ ಎಣ್ಣೆಗಳು ಫೇಮಸ್ ಆಗಿಬಿಟ್ಟಿದೆ, ಎಲ್ಲಿ ತನಕ ಬೇರೆ ಬೇರೆ ಕಂಟ್ರಿಗೆ ತೊಗೊಂಡು ಹೋಗ್ತಾರೆ ಪಾಪ ಕಾಲು ನೋವಿಗೆಲ್ಲ. ಹಾಗೆ ಅವರ ವೆರಿಕೋಸ್ ವೇನ್ಸ್ ಆಯಿಲ್ ಅಂತೂ ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಾ ಇದೆ. ತುಂಬ ಜನ ವೆರಿಕೋಸ್ ವೇನ್ಸಿಂದ ಸಫರ್ ಮಾಡ್ತಾರೆ, ಅದನ್ನು ಹಚ್ಕೊಂಡು ಒಳ್ಳೆ ರಿಸಲ್ಟ್ಸ್ ಬಂದು ನನಗೆ ಬ್ಲೆಸ್ಸಿಂಗ್ಸ್ ಕಳಿಸ್ತಾರೆ. And thank you so much ಎಲ್ಲರಿಗೂ. ಸ್ಪೆಷಲ್ thanks to Haripriya, ಒಳ್ಳೆ ಒಳ್ಳೆ ಈ ಥರ ಒಂದು ಔಷಧಿಗಳನ್ನು ಕಂಡುಹಿಡಿತಾ ಇರೋದಕ್ಕೆ thank you. ಈ vlog ನ ಕಂಪ್ಲೀಟಾಗಿ ನೋಡಿ. ಗುಡ್ ಮಾರ್ನಿಂಗ್. ನಾನು ಎದ್ದು ಹೊರಗಡೆ ಎಲ್ಲ ಕೆಲಸ ಮುಗಿಸಿ, ಸ್ಯಾಟರ್ಡೇ ಇವತ್ತು ಕಿಚನ್ clean ಮಾಡ್ಕೋತಾನೆ ಇವತ್ತೊಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಶುರು ಮಾಡಿದೆ. ಆಮೇಲೆ ಅನಿಸ್ತು ಹೇಳ್ದೆ ಮಾಡ್ಕೊಳ್ಳೋದು ಏನು ಹೇಳ್ಬಿಡೋಣ ಅಂತ. ರಾತ್ರಿ ಒಂದು ನಾಲ್ಕು ಸ್ಪೂನಷ್ಟು ಮೆಂತ್ಯನ ನೆನೆಸಿಟ್ಟಿದ್ದೆ, ಕಾಣಿಸ್ತಾ ಇದೆ ಇಲ್ಲಿ ಮೆಂತ್ಯ ನೆನೆಸಿಟ್ಟಿದ್ದೆ. ಆ ನೀರನ್ನು ಬೆಳಗ್ಗೆ ಎದ್ದು ಕುಡ್ದಾಯ್ತು. ಆ ನೀರನ್ನ ನಾನು ಕುಡ್ದೆ. ಈಗ ಆ ಮೆಂತ್ಯನ ಪೇಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅಕ್ಕಿನ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಅನ್ಪಾಲಿಶ್ಡ್ ರೈಸ್, organic ರೈಸ್ ಇರುತ್ತಲ್ಲ, ಅದನ್ನು ಒಂದು ಸ್ಪೂನ್ ಅಕ್ಕಿನ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ನನಗೆ ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ ಇತ್ತೀಚೆಗೆ, ಹಾಗಾಗಿ ಇದೊಂದು ಪ್ಯಾಕ್ ಮಾಡ್ಕೊಂಡು ಹಾಕೋಣ. ಇಮಿಡಿಯೇಟ್ಲಿ ನನಗೆ ಸ್ಟಾಪ್ ಆಗುತ್ತೆ. ಮೆಂತ್ಯ ಇದೆಯಲ್ಲ, ಇಮಿಡಿಯೇಟ್ಲಿ ಹೇರ್ ಫಾಲ್ನ ಸ್ಟಾಪ್ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ ಈಗ. ಸೋಸ್ಕೋಬೇಕು, ಸೋಸ್ಕೊಳ್ತಾ ಇದ್ರೆ ಇಡೀ ದಿನ ಅದನ್ನು ಡಸ್ಟ್ ಇರುತ್ತೆ, ಬೈ ಮೈಯೆಲ್ಲ ಚುಚ್ತಾ ಇರುತ್ತೆ. ಇವತ್ತೊಂದು ಸೋಸೋ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಫಾರ್ಮಿಗೆ ಮಾಡಬೇಕಾಗತ್ತೆ, ನೋಡೋಣ ಏನಾಗುತ್ತೆ. ಇದನ್ನು ಮಾಡ್ತೀನಿ, ಟ್ರೈ ಮಾಡ್ತೀನಿ. ಹಾಗೆ ಯಾರಿಗೆಲ್ಲ ಎಗ್ ಯೂಸ್ ಮಾಡೋಕ್ಕೆ ಆಗುತ್ತೆ ಅವರೆಲ್ಲ ಎಗ್ ವೈಟ್ ಹಾಕ್ಕೊಳ್ಳಿ, ಒಂದು ತುಂಬ ಚೆನ್ನಾಗಾಗುತ್ತೆ. ಅದು ಕೂಡ ಒಳ್ಳೆ ಪ್ರೋಟೀನ್ ಕೊಡುತ್ತೆ ನಮ್ಮ ಕೂದಲಿಗೆ. ಸೊ ಇದನ್ನು ಪೇಸ್ಟ್ ಇದನ್ನ ಮಾಡಬೇಕು. ಫಸ್ಟು ಬಿಸಿನೀರಾಯಿತು, ಮೆಂತ್ಯ ನೀರಾಯಿತು, ತಣ್ಣೀರಾಯಿತು, ಹಾಗೆ ಬಾದಾಮಿ ಶೇಂಗಾ ಎಲ್ಲ ತಿಂದಾಯಿತು. ಕೆಲಸ ಆಗ್ತಾಯಿದೆ, ಜೊತೆಗೇ ಇದನ್ನು ಮಾಡ್ತಾಯಿದ್ದೀನಿ. ಈಗ ಫಸ್ಟು ಟೀ ಕುಡಿಬೇಕು. ಟೀ ಕುಡಿದು ಮತ್ತೆ ಈ ಕೆಲಸಕ್ಕೆ ಬರ್ತೀನಿ, ಆವಾಗ ನಿಮಗೆ ಶೂಟ್ ಮಾಡಿ ತೋರಿಸ್ತೀನಿ. ಈಗ ಇದಕ್ಕೆ ಬೇಯಿಸಿಟ್ಕೊಂಡ್ರಂಥ ಅನ್ನನ ಹಾಕ್ತಾಯಿದ್ದೀನಿ, ಅಕ್ಕಿ ಅಲ್ಲ ಅನ್ನ. ಮೆಂತೆ ಒಂದು ಜೆಲ್ಲಿ ಫಾರ್ಮಲ್ಲಿ ನಮಗೆ ಸಿಕ್ಕತ್ತೆ, ತುಂಬ ಚೆನ್ನಾಗಿರುತ್ತೆ. ಹಚ್ಕೊಳ್ಳೋಕೆ ಕೂಡ ಅಷ್ಟು ಚೆನ್ನಾಗಿ ಸೋಪ್ ಥರ ಬರುತ್ತೆ. ಇಷ್ಟು ಮೂರು ದಿನ ಮೂರು ಜನ ಹಚ್ಕೋಬೋದು. ಇರಿ, ಇಲ್ಲಿ ಕ್ಯಾರೆಟ್ ಇಟ್ಟಿದ್ದೀನಿ, ಕ್ಯಾರೆಟು ಆರೆಂಜ್ ಹಾಕಿ ಜ್ಯೂಸ್ ಮಾಡೋಣ ಆಮೇಲೆ ಅಂತ ಟ್ರೈ ಮಾಡ್ತೀನಿ ಫಸ್ಟು. ಸೋಸಕ್ಕೆ ಬರಲೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಹಾಗೆ ಹಚ್ಕೋಬೇಕು. ಎಲ್ಲ ಒಂದೇ ಅಂತ ಏನು ಚೆನ್ನಾಗಿ ಸ್ಟ್ರೈನ್ ಆಗಿಲ್ಲ, ಸ್ಟ್ರೈನ್ ಆಗಿಲ್ಲ ಸಾರಿ. ಇದಕ್ಕೆ ಬೇಕಾದರೆ ಒಂದು ಸ್ಪೂನ್ ಅಲೋವೆರಾ ಜೆಲ್ ಕೂಡ ಹಾಕ್ಕೊಳ್ಳಿ. ಹರಿಪ್ರಿಯಾ ಅವರ ಅಲೋವೆರಾ ಜೆಲ್ ತುಂಬಾ ಚೆನ್ನಾಗಿದೆ. ಹಾಗೆ ಹರಿಪ್ರಿಯಾ ಅಂದರೆ ನೆನಪಾಯಿತು, ನಾನು ತುಂಬ ದಿವಸದಿಂದ ಹರಿಪ್ರಿಯಾ ಅವರ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ನಿಮಗೆ, ಆಮೇಲೆ ತೋರಿಸ್ತೀನಿ. ಬೆಳಗ್ಗೆ ಬೆಳಗ್ಗೆ ಈಗ ಹೋಗ್ಬಿಟ್ಟು ಕನ್ನಡಿ ಮುಂದೆ ಹುಡ್ಕೋಕ್ಕಾಗಲ್ಲ, ಆಮೇಲೆ ತೋರಿಸ್ತೀನಿ. ಸೊ ಇದನ್ನು ಇನ್ನೊಂದು ಸಲ ಬೇಕಾದರೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಕಾಣಿಸ್ತಿದೆ ಅಲೋವೆರಾ ಜೆಲ್ಲು, ಅದು ರೆಕಾರ್ಡೇ ಆಗಲಿಲ್ಲ. ಇನ್ನಿಷ್ಟು ಬಾಕಿ ಇದೆ, ತರಿಸ್ತೀನಿ ಮತ್ತೆ. ಹರಿಪ್ರಿಯ ಹತ್ರ ತೊಗೊಂಡು ಬಂದಂಥ ಅಲೋವೆರಾ ಜೆಲ್ಲು ನೀವು ಕೂಡ ತರಿಸುವಾಗ ಒಂದು ಅರ್ಧ ಕೆ ಜಿ ಆ ಥರ ಲೆಕ್ಕದಲ್ಲಿ ತರಿಸ್ಬಿಡಿ. ಒಂದು ಕೆ ಜಿ ಅರ್ಧ ಕೆ ಜಿ ತುಂಬ ದಿನ ಬಾಳಿಕೆ ಬರುತ್ತೆ. ಶ್ಯಾಂಪೂ ಮಾಡುವಾಗ ನಿಮ್ಮದು ಕೂದಲು ತುಂಬ ರಫ್ ಇದ್ದರೆ ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಅದ್ರ ಜೊತೆ ಶ್ಯಾಂಪೂ ಮಿಕ್ಸ್ ಮಾಡ್ಕೊಂಡು ನೀವು ಹೇರ್ ವಾಶ್ ಮಾಡಿದ್ರೆ ತುಂಬ ಸಾಫ್ಟ್ ಆಗುತ್ತೆ. ಇದು ನನ್ನ ಓನ್ ಇನ್ವೆನ್ಷನ್ನು. ಹಾಗೆ ಫೇಸ್ ವಾಶ್ ಏನೇ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ರೆ ಇದನ್ನ ಒಂದು ಸ್ಪೂನ್ ಹಾಕ್ಕೋಬೋದು. ಈ ಥರ ಪ್ಯಾಕ್ಗಳಿಗೂ ನಾವು ಹೇರ್ ಪ್ಯಾಕಿಗೆ ಹಾಕ್ಬೋದು. ಒಂದು ಸ್ಪೂನ್ ಅಲೋವೆರಾ ಜೆಲ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ವಿಸ್ಕ್ ಮಾಡಿಕೊಂಡು ಹಚ್ಕೊಳ್ಳುವಾಗ ತೋರಿಸ್ತೀನಿ. ಆದಷ್ಟು ಸ್ಕಾಲ್ಪಿಗೆ ಚೆನ್ನಾಗಿ ಮಸಾಜ್ ಮಾಡಿ ಆಯಿತಾ. ಟೈಮ್ ಈಗ ಏಳು ಗಂಟೆ. ನೀವು ವರ್ಕಿಂಗ್ ವುಮನ್ ಇದ್ದರೆ ಸ್ಯಾಟರ್ಡೇ ಆರ್ ಸಂಡೇ ನಿಮಗೆ ಬ್ರೇಕ್ ಇತ್ತು ಅಂದರೆ ನೀವು ಅವಾಗ ಮಾಡ್ಕೋಬೋದು. ಕಿಚನ್ ಕಿಚನಲ್ಲಿ ಕೋಮ್ <laughs> ಮಾಡಲ್ಲ ನಾನೀಗ, ಹಚ್ಕೊಳ್ಳೋದು ಇಲ್ಲ, ನಿಮಗೆ ತೋರಿಸ್ಬಿಟ್ಟು ನಾ ಹೋಗ್ತೀನಿ ಅಂದರೆ ಹಚ್ಕೋಬೇಕು. ಬಟ್ ಅಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಳ್ಳೋದು ನನಗೂ ಅಷ್ಟು ಕಂಫರ್ಟಬಲ್ ಇಲ್ಲ, ಬಾತ್ರೂಮಲ್ಲಿ ಹೋಗ್ಬೇಕು ನಾನೀಗ. ಪಾರ್ಟಿಷನ್ ಮಾಡ್ಕೊಳ್ಳಿ, ಇಲ್ಲಿಂದ ಪೂರ್ತಿ ಹಿಂದಿನ ತನಕ ಪಾರ್ಟಿಷನ್ ಮಾಡಿಕೊಂಡು ಸ್ಕಾಲ್ಪಿಗೆ ಫಸ್ಟ್ ಚೆನ್ನಾಗಿ ಮಸಾಜ್ ಮಾಡಿ. ಅಂದರೆ ನಾವು ಏನೇ ಹಾಕಿದ್ರು ಅದು ನಮ್ಮ ರೂಟ್ಸಿಗೆ ಹೋಗ್ಬೇಕು ಫಸ್ಟು. ಆನಂತರ ಪೂರ್ತಿ ಹೇರ್ ಲೆಂತಿಗೆ ನೀವು ಮಸಾಜ್ ಮಾಡಿಕೊಂಡು ಟೈಮ್ ಮಾಡ್ಕೊಳ್ಳಿ. ಒಂದು ಗಂಟೆ ಬೇಡ ಅಂದರೆ ಭಾಳ ಮಾಡಿ ಎರಡು ಗಂಟೆ. ಇದ್ರಲ್ಲಿ ಏನು ಕೆಮಿಕಲ್ ಇಲ್ವಲ್ಲ, ನಮಗೆ ತುಂಬ ಹೊತ್ತು ಬಿಟ್ಟರೆ ಏನಾಗುತ್ತೋ ಅನ್ನೋಕ್ಕೆ ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಇದೆಲ್ಲ clean ಮಾಡ್ಕೋಬೇಕು, ಕವರ್ಸ್ ಎಲ್ಲ clean ಮಾಡಬೇಕು. ತುಂಬ ಸ್ವೀಟ್ಸು ಅದೆಲ್ಲ ನಾವು ಹೋದಾಗ ಕೊಡ್ತಾರೆ, ನಾವು ತಿನ್ನಲ್ಲ, ಅದೆಲ್ಲ ಹಾಗೆ ಇದೆ. ತೆಗೆದು ಎಲ್ಲ ಕೊಡೋರಿಗೆಲ್ಲ ಕೊಟ್ಬಿಟ್ಟು ಇವಾಗೆಲ್ಲ clean ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೆ ಎಲ್ಲ ಮಾಡ್ಬೇಕು ಇವತ್ತು. <laughs> ಸ್ಯಾಟರ್ಡೆ, ಯೂಶಲಿ ಸಂಡೇ ಇದೆಲ್ಲ ಮಾಡೋಕ್ಕೆ ಹೋಗಲ್ಲ. ಸಂಡೇ ನಾವು ಯಾವಾಗಲೂ travel ಮಾಡ್ತೀವಿ, ಎಲ್ಲಾದರೂ ಹೋಗೋದಿರುತ್ತೆ. ಈ ವೀಕೆಂಡ್ ಎಲ್ಲೂ ಇಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. <laughs> ಬನ್ನಿ, ಹಚ್ಕೊಂಡು ಆದ್ಮೇಲೆ ಒಂದ್ಸರಿ ತೋರಿಸ್ತೀನಿ ನೋಡಿ. ಹಚ್ಕೊಂಡಿದ್ದಾಯಿತು. ಏನಂದರೆ ಇದು ಕಿವಿಗೆ ತಾಕ್ತು, ಸ್ಕಿನ್ನಿಗೆ ತಾಕ್ತು, ಹೇಗೋ ಏನೋ ಅಂತ ಚಿಂತೆ ಮಾಡೋಂಗೆ ಇಲ್ಲ. ಹೋಮ್ ಮೇಡು natural ಆಗಿರೋದ್ರಿಂದ ತುಂಬ ಚೆನ್ನಾಗೇ ಆಗುತ್ತೆ.
ಅಲ್ಲ, ಹೆದರೋ ಭಯ ಇಲ್ಲ, ಸಾರಿ ಏನೇನೋ ಮಾತಾಡ್ತಾಯಿದ್ದೆ. ಇದು natural ಆಗಿರೋದ್ರಿಂದ ನಮ್ಗೆ ಅಲ್ಲಿ ತಾಕ್ತು ಇಲ್ಲಿ ತಾಕ್ತು ಹೇಗೋ ಏನೋ ಅಂತ ಏನು ಹೆದರೋ ಅವಶ್ಯಕತೆ ಇರಲ್ಲ ಅಲ್ವಾ. ಇದು ನಾನು ಹೇಳ್ತಿಲ್ಲ, ಯಾರಿಗೆ ಹೇರ್ ಫಾಲ್ ಪ್ರಾಬ್ಲಮ್ ಇದೆ, ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ವಯಸ್ಸಾದವ್ರ ತನಕ ಯಾರು ಬೇಕಾದ್ರೂ ಈ ಪ್ಯಾಕ್ ಹಾಕ್ಕೋಬೋದು. ಎಲ್ರಿಗೂ ಸಾಮಾನ್ಯವಾಗಿ ಮೆಂತ್ಯ ಪ್ಯಾಕ್ ಎಲ್ರಿಗೂ ಗೊತ್ತಿಲ್ಲ, ಇಂಥವ್ರಿಗೆ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಅದರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿ ಅಕ್ಕಿನ ಹಾಕಿದ್ರೆ ಒಳ್ಳೆ ಪ್ರೋಟೀನ್ ಸಿಕ್ಕತ್ತೆ ನಿಮ್ಮ ಕೂದಲಿಗೂ, ಹಾಗೆ ನರಿಷ್ಮೆಂಟ್ ಸಿಕ್ಕತ್ತೆ, ಸಿಲ್ಕಿ ಸಾಫ್ಟ್ ಆಗುತ್ತೆ ಕೂದಲು. ಇವತ್ತು ನಾನು ನಿಜವಾಗ್ಲೂ ಯಾವುದೇ ಶ್ಯಾಂಪು ಏನು ಹಾಕಲ್ಲ. ನಾಳೆ ದಿನ ತಲೆನ ಆಯಿಲ್ ಮಾಡಿಬಿಟ್ಟು ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಆನಂತರ ನಾನು ಶ್ಯಾಂಪು ಹಾಕಿ ವಾಶ್ ಮಾಡ್ತೀನಿ. ಇವತ್ತು ನಾನು ಯಾವುದೇ ಆಯಿಲ್ನ ಹಾಕ್ತಾ ಶ್ಯಾಂಪು ಹಾಕ್ದೇ ಜಸ್ಟ್ ಹಾಗೆ ನೀರಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ಈಗ ನಾನೇನು ಗೊತ್ತಾ, ಎಕ್ಸಸೈಸ್ ಮಾಡಬೇಕು. ವರ್ಲ್ಡಲ್ಲಿ ಮೋಸ್ಟ್ ಬ್ಯುಸಿಯೆಸ್ಟ್ ಪರ್ಸನ್ ನಾನೇ ಇರಬೇಕು ಅನ್ನೋ ಥರ ಆಗ್ಬಿಟ್ಟಿದೆ. ನಮ್ಮ ಕೋಚು ಪ್ರಜ್ವಲ್ ಸರ್ ಆ್ಯಕ್ಚುಲಿ ಹೇಳೋದನ್ನೇ ಕೈ ಬಿಟ್ಟಿದ್ದಾರೆ. ಅಂದರೆ ಒಂದಿನ ಇಲ್ಲಿರ್ತೀರಾ, ಒಂದಿನ ಅಲ್ಲಿರ್ತೀರಾ, ಒಂದಿನ ಎಲ್ಲೋ ಇರ್ತೀರಾ, ಹೆಂಗೆ ಮ್ಯಾಮ್ ಇದು ಅಂತ. ಅಂದರೆ ಏನು ಮಾಡ್ತಾನೆ ಇಲ್ವಲ್ಲ ನೀವು ಅಂತ. ಡಯಟ್ ಒಂದು ಫಾಲೋ ಮಾಡ್ತಾಯಿದ್ದೀನಿ, ಎವ್ರಿ ಡೇ ವರ್ಕೌಟ್ ಮಾಡೋಕ್ಕಾಗ್ತಿಲ್ಲ. ಹತ್ತು ಸಾವಿರ ಸ್ಟೆಪ್ಸ್ ಅಂತೂ ಕಂಪ್ಲೀಟ್ ಮಾಡ್ತಾಯಿದ್ದೀನಿ, ವರ್ಕೌಟ್ ಎವ್ರಿ ಡೇ ಮಾಡ್ತಾ ಇಲ್ಲ. ಬಂದೆ, ಸೊಪ್ಪು ಬಂತು, ಬಂದೆ. ಸೊಪ್ಪು ಬೆಳಗ್ಗೆ ಹೊತ್ತು ಫ್ರೆಶ್ ಆಗಿ ಬರುತ್ತಲ್ವ, ಮನೆ ಹತ್ರನೇ ತೊಗೊಂಡ್ಬಿಡ್ತೀನಿ. ಪಾಲಕ ಜ್ಯೂಸ್ ಮಾಡ್ಬೋದು. ಒಂದು ಕಟ್ಟು ಪಾಲಕ, ಸೌತೆಕಾಯಿ, ಒಂದು ಲೆಮನ್ ಅಥವಾ ಬೆಟ್ಟದ ನೆಲ್ಲಿಕಾಯಿ, ಆ್ಯಪಲ್ ಏನಾದರೂ ಮಿಕ್ಸ್ ಮಾಡ್ಬೋದು ಬೇಕಾದರೆ. ಬೇಡ ಅಂದರೆ ಅಷ್ಟನ್ನೇ ಜ್ಯೂಸ್ ಮಾಡ್ಕೋಬೋದು, ತುಂಬ ಒಳ್ಳೆಯದು. ಸೀಸು. ಹಾಗೆ ಇದು ತಳಸು ಅಂದರೆ ಸೊಪ್ಪಿನ ಪಲ್ಯ, ಜಸ್ಟ್ ಒಗ್ಗರಣೆ ಹಾಕೋದಷ್ಟೇ. ಕೊತ್ತಂಬರಿ ಆ್ಯಸ್ ಯೂಶುವಲ್ ಬೇಕಲ್ಲ. ಏನು ಡೀಟೇಲ್ಸ್ ಕೊಡ್ತಿದ್ದೀನಿ ಇವತ್ತಲ್ವಾ, ಬೆಳಗ್ಗೆನೆ ಬೆಳಗ್ಗೆನೆ vlog ಸ್ಟಾರ್ಟ್ ಮಾಡಿ. ಯೂಶಲಿ ಈ ಥರ ವ್ಲಾಗ್ಸ್ ನಾನು ಮಾಡೋದಿಲ್ಲ, ನನಗೆ ಅಭ್ಯಾಸನೂ ಇಲ್ಲ. ಹೇರ್ ಪ್ಯಾಕ್ ತೋರಿಸ್ಬೇಕಿತ್ತು ಅಂತ vlog ಸ್ಟಾರ್ಟ್ ಮಾಡಿದ್ದು. ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಈ ಥರ vlog ಟ್ರೈ ಮಾಡ್ತೀನಿ ಇವತ್ತೊಂದಿನ ಅಷ್ಟೇ, ನೋಡ್ತೀನಿ ಹೇಗಾಗತ್ತೆ. ಫುಲ್ ಡೇ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಎಕ್ಸಸೈಸ್ ಕೂಡ ಮುಗಿಸ್ಬೇಕು ನಾನು. ಬನ್ನಿ
ಬನ್ನಿ ಈಗ ಪಟಾಪಟ್ ಅಂತ ಹೇಳಿ ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋದನ್ನು ಹೇಳ್ಕೊಡ್ತೀನಿ ನಿಮಗೆ. ಸೋಯಾ ಚಂಕ್ಸ್ ಮಾ ಬಿರಿಯಾನಿ ಮಾಡಲಿಕ್ಕೆ ಇಲ್ಲಿ ಮೊದಲಿಗೆ ನಾನು ತೊಗೊಂಡಿರೋದು ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ. ಮೊಸರಿಗೆ ಒಂದು ಸ್ಪೂನು ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಒಂದು ಸ್ಪೂನಷ್ಟು ಖಾರದ ಪುಡಿ. ಹಾಗೆ ಪಕ್ಕದಲ್ಲಿ ನೀವು ಅಬ್ಸರ್ವ್ ಮಾಡಿ ಸೋಯಾ ಚಂಕ್ಸ್ ಇದೆ, ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ ಅದನ್ನು. ಏನಕ್ಕೆ ಅಂತಂದರೆ ಅದು ಬೇಗ ಸಾಫ್ಟ್ ಆಗಬೇಕು ಅಂದರೆ ಒಂದು ಅರ್ಧ ಗಂಟೆ ಬಿಸಿನೀರಲ್ಲಿ ನೆನೆಸಿಡಬೇಕು. ಹಾಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಇಷ್ಟನ್ನು ಹಾಕಿ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಬೇಕಾದ ಒಂಚೂರು ಬೆಲ್ಲ ಹಾಕ್ಕೋಬೋದು, ನಾ ಏನು ಹಾಕ್ತಾ ಇಲ್ಲ. ಇಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಮ್ಮ ಸೋಯಾ ಚಂಕ್ಸ್ ನೆಂದಿರುತ್ತೆ. ಇದು ಎಲ್ಲ ಪೂರ್ತಿ ಮಿಕ್ಸ್ ಆದ ನಂತರ ಸೋಯಾ ಚಂಕ್ಸ್ ನೆಂದಿರೋ ಸೋಯಾ ಚಂಕ್ಸ್ನ ಚೆನ್ನಾಗಿ ಕೈಯಲ್ಲಿ ಚೆನ್ನಾಗಿ ಕೈಯಲ್ಲಿ ಹಿಂಡಿ ಹಿಂಡಿ ಅಂದರೆ ಅದರ ನೀರೆಲ್ಲ ತೆಗೆದು ಸ್ಕ್ವೀಸ್ ಮಾಡಿ ಅದನ್ನು ನಾವು ಈ ಬ್ಯಾಟರ್ಗೆ ಹಾಕೋಣ. ಅಂದರೆ ನಾವು ಹೇಳ್ ಹೇಳ್ತೀವಲ್ಲ, ನನ್ನ ನನಗೂ ಹೇಳೋಕ್ಕೆ ಬರಲ್ಲ ಅದು. ಇದನ್ನು ನಾವು ಅಡುಗೆ ಮಾಡೋಕ್ಕೆ ಮುಂಚೆ ಈ ರೀತಿ ಮಾಡಿಡೋದ್ರಿಂದ ಆ ಒಂದು ಉಪ್ಪು ಖಾರ ಮಸಾಲೆ ಎಲ್ಲ ಸೋಯಾ ಚಂಕ್ಸ್ ಒಳಗೆ ಎಳ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನುವಾಗ ಅಂತ. Soya chunks richest protein content ಇರುತ್ತೆ ಅದರಲ್ಲಿ. ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀರಾ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, the best solution soya chunks. ಹಾಗೆ ಟೋಫು, ಟೋಫು ಅಂದರೆ ಏನಿಲ್ಲ, ಇದೇ ಸೋಯಾಯಿಂದ ಮಾಡಿರೋಂಥ ಪನ್ನೀರು. ನಾವೇನು ಹಾಲಿನ ಪನ್ನೀರ್ ತಿಂತೀವಲ್ಲ ಅದರಲ್ಲಿ ಕಾರ್ಬೋ ಕಾರ್ಬ್ಸ್ ಇರುತ್ತೆ. ಆದರೆ ಸೋಯಾ ಚಂಕ್ಸಿನ ಟೋಫು ಒಳಗೆ, ಸೋಯಾದ ಟೋಫು ಒಳಗೆ ನಮಗೆ ಯಾವುದೇ ರೀತಿ ಕಾರ್ಬ್ಸ್ ಇರಲ್ಲ. ಸೋಯಾ ಚಂಕ್ಸ್ ಬಿರಿಯಾನಿನ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಡೀಟೇಲ್ಸಾಗಿ ನೋಡಿ. ಇಲ್ಲಿ ಅಕ್ಕಿನ ನೆನೆಸಿಟ್ಟಿದ್ದೀನಿ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಟರೆ ಸಾಕು. ಇವತ್ತು ನಾನಿಲ್ಲಿ ಬಾಸುಮತಿ ರೈಸ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಈರುಳ್ಳಿನ ತೊಗೊಂಡು ಸ್ಲೈಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ಲೈಸ್ ಮಾಡಿಟ್ಕೊಂಡು ಒಗ್ಗರಣೆಗೆ ಬೇಕಲ್ಲ, ಒಂದೇ ಒಂದು ಹಸಿ ಮೆಣಸಿನ್ಕಾಯಿ ನೀವು ಸ್ಲೈಸ್ ಮಾಡಿಟ್ಕೊಂಡ್ರೆ ಸಾಕು ಒಗ್ಗರಣೆಗೆ. Because already ನಾವು ಖಾರದ ಪುಡಿನ ಹಾಕಿದ್ದೀವಿ. ನೀವು ಒಗ್ಗರಣೆ ಕೂಡ ಹಾಕ್ಬೋದು. ಹಾಗೆ ಒಗ್ಗರಣೆಗೆ ನಾನು ಬಿರಿಯಾನಿ ಮಸಾಲ, ವೆಜಿಟೇಬಲ್ ಬಿರಿಯಾನಿ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ನೀವು ನಾನ್ ವೆಜ್ ತಿನ್ನೋರು, ನೀವು ಎಗ್ಗು ಅಥವಾ ಯಾರು ಏನು ಯೂಸ್ ಮಾಡ್ತೀರೋ ಅದಕ್ಕೆ ತಕ್ಕಂಥ ಮಸಾಲಾನ ಹಾಕ್ಬೋದು. ನಾನಿಲ್ಲಿ ವೆಜಿಟೇಬಲ್ ಈಸ್ಟಂದು ವೆಜಿಟೇಬಲ್ ಬಿರಿಯಾನಿ ಮಸಾಲಾನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನೋಡ್ತಾ ಇದ್ದರೆ ನಮ್ಮ ಅರುಣ ಅವರಿಗೆ ಒಂದು ಕಿವಿ ಮಾತು, ಬಿರಿಯಾನಿ ಮಸಾಲ ರೆಡಿ ಮಾಡಿ ಅರುಣ, ಎಲ್ಲ ಮಾಡ್ತಾಯಿದ್ದೀರಾ ಅದನ್ನು ಒಂದು ಟ್ರೈ ಮಾಡಿಬಿಡೋಣ. ಬಿರಿಯಾನಿ ಮಸಾಲ ಮಾಡಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ಮಾಡಿದ್ರೆ ನಮಗೂ ವೆಜ್ ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ, because Aruna ಕೂಡ ವೆಜಿಟೇರಿಯನ್ ಆಗಿರೋದ್ರಿಂದ ವೆಜ್ ಬಿರಿಯಾನಿ ಮಾಡ್ಕೊಳ್ಳೋಕೆ ನಮಗೂ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಯಾವಾಗಲೂ ಏನಾಗುತ್ತೆ ಅಂತಂದರೆ ಅಂಗಡಿಯಲ್ಲಿ ಹೋಗಿ ಹುಡುಕಿ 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 ಸಾಕಾದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಸಿಕ್ಕತ್ತೆ ವೆಜ್ ಬಿರಿಯಾನಿದು, ಸಿಕ್ಕದೇ ಇಲ್ಲ. ಸೊ ಇಲ್ಲಿ ನಾನು ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕ್ಬಿಟ್ಟು ಹೋಲ್ ಮಸಾಲ ಅಂದರೆ ಒಂದು ಚಮಚ ಜೀರಿಗೆ, ಸೋಪಿನ ಕಾಳು, ಲವಂಗ, ಮೆಣಸು, ಹಾಗೆ ಚಕ್ಕೆ. ಸೊ ಇಲ್ಲಿ ಏಲಕ್ಕಿ ಮಾತ್ರ ಹಾಕ್ತಾಯಿಲ್ಲ, ಸ್ಟಾರ್ ಅನ್ನೀಸ್ ಅಂದರೆ ಹೂವು, ಚಕ್ರ ಮೊಗ್ಗು, ಚಕ್ರ ಮೊಗ್ಗು ಇಷ್ಟನ್ನು ನಾನು ಹಾಕ್ತಾಯಿದ್ದೀನಿ ತುಪ್ಪಕ್ಕೆ. ಅದು ಅರೋಮ ಬಂದ ತಕ್ಷಣ ಘಮ ಘಮ ಅಂತ ಅನಿಸುತ್ತೆ ನಿಮಗೆ ಗೊತ್ತಾದ ತಕ್ಷಣ. ಇದಕ್ಕೆ ಬೇಕಾದರೆ ಬೇ ಲೀಫ್ ಕೂಡ ಹಾಕ್ಬೋದು. ಆನಂತರ ನಾವು ಇದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಇವತ್ತಂತೂ recipe ನ ತುಂಬ ಡ್ರ್ಯಾಗ್ ಮಾಡಿಲ್ಲ, ಬೇಗ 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 ಹೇಳ್ಕೊಂಡು ಮಾಡಿಕೊಂಡು ತೋರಿಸ್ಕೊಂಡು ಹೋಗ್ತೀನಿ ಆಯಿತಾ. ಈ ವೆಜ್ ಬಿರಿಯಾನಿನ ಎಲ್ಲ ಮಕ್ಕಳು ಕೂಡ ತಿಂತಾರೆ ಆಸೆಪಟ್ಟು, ಅಷ್ಟು ಟೇಸ್ಟಿಯಾಗತ್ತೆ. ಅದರಲ್ಲೂ ಸೋಯಾ ಚಂಕ್ಸ್ ಹಾಕ್ಬಿಟ್ರಂತೂ ಇನ್ನೂ ಖುಷಿಪಟ್ಟು ತಿಂತಾರೆ. ಹಾಗೆ ಹೆಲ್ದಿ ಕೂಡ. ಸೋಯಾ ಚಂಕ್ಸಿಂದ ನೀವು ಫ್ರೈ ಥರ ಮಾಡ್ಬೋದು, ಪಕೋಡ ಥರ ಮಾಡ್ಬೋದು, ಯಾವ್ಯಾವ ರೀತಿ ಬೇಕಾದರೂ ಮಾಡ್ಬೋದು. ಇಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನಾನು ಇದನ್ನು ಫ್ರೈ ಮಾಡ್ತೀನಿ. ಆನಂತರ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಟೊಮೆಟೊ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಗಿದೆ, ನಾನು ಅದನ್ನು ಸ್ಕಿಪ್ ಆಗಿದೆ ಅಂತ ಅನ್ಕೋತೀನಿ. ಸ್ವಲ್ಪ ಉಪ್ಪು ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ, ಅಲ್ಲಿ ತನಕ ನಾವು ಇದನ್ನು ಫ್ರೈ ಆದಮೇಲೆ ನಾವು ಇದಕ್ಕೆ ಟೊಮ್ಯಾಟೊನ ಸೇರಿಸ್ಕೊಳ್ಳೋಣ. ವೆಜ್ ಬಿರಿಯಾನಿ ಸುಮಾರು ನಮ್ಮ ಮನೇಲಿ ಮಾಡ್ತಾನೆ ಇರ್ತೀವಿ, ನಮ್ಮೆಲ್ರಿಗೂ ಇಷ್ಟ. ಅದರಲ್ಲೂ ಜಾಸ್ತಿ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಮಾಡ್ತೀವಿ.
ಅಂದರೆ ಹಸಿ ಬಟಾಣಿ ಸೀಸನಲ್ಲಿ ಜಾಸ್ತಿ ಮಾಡೋದು ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ. ಹಸಿ ಪುದೀನ ಸೊಪ್ಪಿದ್ರೂ ಕೂಡ ನೀವು ಲಾಸ್ಟಿಗೆ ಹಾಕ್ಬಿಟ್ಟು ಮುಚ್ಬೋದು. ಟೊಮೆಟೊ ಕೂಡ ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ, ಆ ನಂತರ ನಾವು ಇದಕ್ಕೆ ಪುಡಿಗಳನ್ನು, ಅಂದರೆ ಎಲ್ಲ ಪುಡಿ ಹಾಕಾಗಿದೆ, ಇನ್ಯಾವುದು ಹಾಕೋದಿಲ್ಲ. ಸ್ವಲ್ಪ ಬೇಕಾದರೆ ಅರಿಶಿನ ಹಾಗೆ ವೆಜ್ ಬಿರಿಯಾನಿ ಮಸಾಲ ಕೂಡ ನಾವು ಇದಕ್ಕೆ ಸೇರಿಸೋದು. ನಾನು ಹೇಳ್ದಂಗೆ ನಾನಿಲ್ಲಿ ಈಸ್ಟನ್ನು ತೊಗೊಂಡಿದ್ದೀನಿ. ನನಗೆ ಈಸ್ಟಂದು ಇಷ್ಟ ಆಗುತ್ತೆ ಬಿರಿಯಾನಿ ಮಸಾಲ. ಅದರಲ್ಲಿ ವೆಜ್ ಬಿರಿಯಾನಿ ಮಸಾಲ ಬೇರೆ ಬ್ರ್ಯಾಂಡಲ್ಲಿ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಇದು ಚೆನ್ನಾಗಿದೆ. ಬೇಕಾದರೆ ಗರಂ ಮಸಾಲನೂ ಕೂಡ ನೀವು ಹಾಕ್ಕೋಬೋದು. ನಾನು ಸಿಕ್ಕಾಪಟ್ಟೆ ಮಸಾಲೆಗಳನ್ನು ಆ್ಯಡ್ ಮಾಡಲ್ಲ. ಈ ಬಿರಿಯಾನಿ ಮಸಾಲೆ ನೋಡಿ ಎಷ್ಟು ಹಾಕಿದೆ, ಇಷ್ಟೇ ಒಂದು ಸ್ಪೂನಷ್ಟು ಅಷ್ಟೇ ನಾನು ಹಾಕಿರೋದು. ಸ್ವಲ್ಪ ಲೈಟಾಗೆ ಇಷ್ಟಪಡ್ತೀವಿ, ನನಗೆ ಅಷ್ಟು ಸೇರಲ್ಲ. ಇದೆಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಮಸಾಲೆಗಳು ಬಿದ್ದ ತಕ್ಷಣ ಟೊಮ್ಯಾಟೊ ಅಂತೂ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ recipe ನೂ ತೋರಿಸೋಣ, ತುಂಬ ದಿನ ಆಯಿತು ನಿಮ್ಮ ಜೊ ನಿಮ್ಗಳ ಜೊತೆ recipe ಹಂಚ್ಕೊಂಡಿಲ್ಲ ಅಂತೇಳಿ ನಾನು ಇವಾಗ ಶೂಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು, ಒಂಚೂರು, ಒಂದು ಸ್ಪೂನು ಅಲ್ಲ, ಚೂರು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದರಲ್ಲಿ ಖಾರ ಕಡಿಮೆ ಅನಿಸ್ತು ನನಗೆ, ಅದಕ್ಕೆ ಪೂರ್ತಿ ರೈಸಿಗೆ ಸಪ್ಪೆ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಒಂಚೂರು ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ ನಾನು. ಇದು ಸಾಫ್ಟ್ ಆಗಲಿ. ಸಾಫ್ಟ್ ಆದ ನಂತರ ನಾವು ತೊಳೆದಿಟ್ಕೊಂಡಂಥ ಅಕ್ಕಿ, ಸೋಯಾ ಚಂಕ್ಸ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಸೋಯಾ ಚಂಕ್ಸ್ ನೋಡ್ಬೋದು ಇಲ್ಲಿ. ಮೊಸರಲ್ಲಿ ನಾವೆಲ್ಲ ಮಸಾಲೆ ಕಲಸಿಟ್ಟಿದ್ರ ಕಲಸಿಟ್ಟಿದ್ರಿಂದ ತುಂಬ ಚೆನ್ನಾಗಿ ಅದರಲ್ಲಿ ಉಪ್ಪು ಖಾರ ಎಲ್ಲ ಒಳಗಡೆ ಹೋಗಿರುತ್ತೆ. ನೀವು ಬಿರಿಯಾನಿ ಜೊತೆ ತಿನ್ನುವಾಗ ಆ ಸೋಯಾ ಚಂಕ್ಸ್ ಕೂಡ ಒಳ್ಳೆ ಟೇಸ್ಟಿಯಾಗಿ ನಮ್ಮ ಬಾಯಿಗೆ ಸಿಗ್ತಾ ಇರುತ್ತೆ. ಕೆಲವ್ರಿಗೆ ಯಾರಿಗಾದ್ರೂ ಸೋಯಾ ಚಂಕ್ಸ್ ಅಂದರೆ ಏನಂದರೆ ಗೊತ್ತಿಲ್ಲ ಅಂದರೆ, ನಿಮಗೆ ಸೋಯಾ ಅಂದರೆ ಕಾಳು ಗೊತ್ತಿರುತ್ತೆ, ಸೋಯಾ ಬೀನ್ಸ್ ನಿಮಗೆ ಸಿಕ್ಕತ್ತಲ್ಲ, ಅದು ಅದರಿಂದ ನೆಕ್ಸ್ಟ್ ಅಂದರೆ ಅದನ್ನು ಪ್ರಾಸೆಸ್ ಮಾಡಿ ಮಾಡಿರೋದಂದರೆ ಸೋಯಾ ಚಂಕ್ಸು ತುಂಬ ಹೆಲ್ದಿ, ರಿಚ್ ಪ್ರೋಟೀನ್ ಕಂಟೆಂಟ್ ಇರುವಂಥದ್ದು. ನಿಮಗೆ ಸೋಯಾ ಮಿಲ್ಕ್ ಸಿಗುತ್ತೆ ಮಾರ್ಕೆಟಲ್ಲಿ, ಸೋಯಾ ಚಂಕ್ಸ್ ಸಿಗುತ್ತೆ, ಸೋಯಾ ಬೀನ್ಸ್ ಸಿಗುತ್ತೆ, ಎಷ್ಟು ವೆರೈಟಿ ನಿಮ್ಗೆ ಬೇಕು, ಟೋಫು ಸಿಗುತ್ತೆ. ಸೊ ನಮ್ಮ ನಮಗೆ ಹಾಲಿನ ಅಂಶ ಏನು ನಮಗೆ ದೇಹಕ್ಕೆ ಮುಖ್ಯ ಒಪ್ಕೋತೀನಿ, ಆದರೆ ಅದ್ರ ಜೊತೆ ನಮಗೆ ಕಾರ್ಬ್ಸ್ ಕೂಡ ಎಕ್ಸ್ಟ್ರಾ ಹೋಗಿಬಿಡುತ್ತಲ್ಲ, ಅದಕ್ಕೋಸ್ಕರ ನಾವು ಸೋಯಾ ಬಳಸಿದಷ್ಟು ತುಂಬ ಸ್ಟ್ರಾಂಗಾಗಿರ್ತೀವಿ, because protein content ಜಾಸ್ತಿ ಸಿಗುತ್ತೆ ಅಂತ. ಹಾಗೆ ಈ recipe ಹೇಗನ್ನಿಸ್ತು ಅಂತೇಳಿ ಇಷ್ಟೇ. ಇದಕ್ಕೆ ನಾವು ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚಿಟ್ರೆ ನಮ್ಮ ಬಿರಿಯಾನಿ ರೆಡಿ. ಬಿರಿಯಾನಿ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಗಿದೆ ನೋಡಿ ನಮ್ಮ vegetable soya chunks biryani. Thank you for watching.